ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಆಸೆಯಿಂದ ಬಿಟ್ಟು ಕಿರಿಯರಿಲ್ಲ, ನಿರಾಶೆಯಿಂದ ಬಿಟ್ಟು ಹಿರಿಯರಿಲ್ಲ, ದಯದಿಂದ ಬಿಟ್ಟು ಧರ್ಮವಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಿಗಳಿಲ್ಲ. ಸಚರಾಚರಕ್ಕೆ ಸಕಳೇಶ್ವರನಿಂದ ಬಿಟ್ಟು ದೈವವಿಲ್ಲ. ಇದೊಂದು ಸಕಲೇಶ ಮಾದರಸರ ವಚನ. ಜಗತ್ತಿನ ಎಲ್ಲ ಆಗುಹೋಗುಗಳಿಗೆ ಕೇವಲ ಮನುಷ್ಯನೇ ಕಾರಣ ಅಲ್ಲ, ಮನುಷ್ಯನ ಬದುಕನ್ನು ನಿಯಂತ್ರಿಸುವಂಥ ಒಂದು ಚೇತನ ಇದೆ ಅನ್ನುವಂಥ ನಂಬಿಕೆ ಬಹುತೇಕ ಆಸ್ತಿಕರಲ್ಲಿ ಇದೆ. ಆ ಚೇತನವೇ ಬದುಕಿನ ಎಲ್ಲ ಬದಲಾವಣೆಗೆ ಕಾರಣ, ಪ್ರೇರಣೆ ಅಂತ ಹೇಳೋದುಂಟು. ಅದನ್ನೇ ಸಕಲೇಶ ಮಾದರಸರು ಸಚರಾಚರಕ್ಕೆ ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ ಅಂತ ಹೇಳಿದ್ದಾರೆ. ಸಚರಾಚರ ಅಂದರೆ ಜಡ ಮತ್ತು ಚೇತನ ವಸ್ತುಗಳು. ಶರಣರ ಪರಿಭಾಷೆಯಲ್ಲೇ ಹೇಳೋದಾದರೆ ಸ್ಥಾವರ ಮತ್ತು ಜಂಗಮ. ಕೆಲವೊಮ್ಮೆ ಈ ನುಡಿ ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವಂಥ ಅನುಮಾನನೂ ಕೂಡ ಮೂಡುತ್ತೆ. ಯಾಕೆ ಅಂದರೆ ದೇವರೇ ಎಲ್ಲದಕ್ಕೂ ಕಾರಣ ಅಂತ ಆದರೆ ನಮ್ದೇನಿದೆ ಅಂತ ಹೇಳಿ ಮನುಷ್ಯ ಕೈ ಚೆಲ್ಲಬಹುದು ಅಲ್ವೇ? ಆದರೆ ಇಲ್ಲಿ ಬಳಸಿರುವಂಥ ಪದಗಳನ್ನು ಬಹು ಎಚ್ಚರದಿಂದ ಗಮನಿಸುವಂಥ ಅಗತ್ಯ ಇದೆ. ವಚನದಲ್ಲಿ ಒತ್ತಿ ಹೇಳುವಂಥದ್ದು ಏಕದೇವ ನಿಷ್ಠೆಯನ್ನು. ಶರಣರ ಕಾಲದಲ್ಲಿ ಕಲ್ಲು, ಮರ, ಲೋಹ ಇತ್ಯಾದಿಗಳಿಂದ ನಿರ್ಮಿತವಾದಂಥ ಹಲವು ದೇವರ ಆರಾಧನೆ ಇತ್ತು. ಜನರು ಇಂಥವುಗಳನ್ನು ನಂಬಿ ತಮ್ಮ ಬದುಕಿನ ಸತ್ವವನ್ನೇ ಕಳೆದುಕೊಳ್ತಾ ಇದ್ರು. ಹಾಗಾಗಿ ಶರಣರು ಹಲವು ದೇವರಿಲ್ಲ, ದೇವರು ಒಂದೇ ಅಂತ ಹೇಳಿದರು. ಅದನ್ನು ಪುರುಷ, ಸ್ತ್ರೀ ಹೀಗೆ ತಮಗೆ ಪ್ರಿಯವಾದಂಥ ರೀತಿಯಲ್ಲಿ ಕಲ್ಪಿಸಿಕೊಳ್ತಾ ಮುಂದೆ ಅವು ಹಲವು ದೇವರ ಸೃಷ್ಟಿಗೆ ಕಾರಣ ಆದವು. ಇದನ್ನೇ ಅಲ್ಲಗಳೆದಂಥ ಮಾದರಸರು ಸ್ಥಾವರವಿರಲಿ ಜಂಗಮವಿರಲಿ ಎಲ್ಲದಕ್ಕೂ ದೇವರು ಒಂದೇ ಅಂತ ಹೇಳಿದ್ದಾರೆ. ಪ್ರಪಂಚದ ಏನೆಲ್ಲ ಆಗುಹೋಗುಗಳಿಗೆ ಆ ದೇವರೇ ಕಾರಣ ಅಲ್ಲ, ಅದಕ್ಕೆ ಮಾನವನ ಬದುಕಿನ ವಿಧಾನವೂ ಕೂಡ ಕಾರಣ ಅನ್ನೋದನ್ನು ವಚನದ ಆರಂಭದ ಸಾಲುಗಳು ಹೇಳ್ತವೆ. ನಮ್ಮಲ್ಲಿ ಹಿರಿಯರು ಕಿರಿಯರು ಧರ್ಮ ಹೇಳೋ ಅಂಥವ್ರು ಇದ್ದೇ ಇದ್ದಾರೆ. ಅಷ್ಟೇ ಅಲ್ಲ, ಸಂದರ್ಭಾನುಸಾರ ಬೇರೆ ಬೇರೆ ರೀತಿಯಲ್ಲಿ ನೆರವು ನೀಡುವಂಥವ್ರು, ಸಹಾಯ ಮಾಡೋವಂಥವ್ರು ಕೂಡ ಇದ್ದಾರೆ. ಅಂಥವರ ಬದುಕು ಹೇಗಿರಬೇಕು ಅನ್ನುವಂಥ ಸೂಚನೆ ವಚನದ ಎಲ್ಲ ಸಾಲುಗಳಲ್ಲೂ ಅಡಕವಾಗಿದೆ. ಆಸೆಯೇ ದುಃಖಕ್ಕೆ ಮೂಲ ಅಂತ ಬುದ್ಧ ಹೇಳಿದರು.
ಅಲ್ಲಮ ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೇಳಿದರು. ಆಸೆ ದುರಾಸೆಯಾದಾಗ ಅಪಾಯ ತಪ್ಪಿದ್ದಲ್ಲ. ಹಾಗಾಗಿನೇ ಆಸೆಯ ಮೇಲೆ ಹತೋಟಿ ಇರಲೇಬೇಕು. ಆದರೆ ಮನುಷ್ಯ ಪಂಚೇಂದ್ರಿಯಗಳ ಗುಲಾಮನಾಗಿ ಆಶಾಪಾಶದಲ್ಲಿ ಸಿಲುಕಿ ತನ್ನ ಅವಸಾನಕ್ಕೆ ತಾನೇ ಕಾರಣ ಅನ್ನುವಂಥ ಸತ್ಯವನ್ನು ಮರೆತಿದ್ದಾನೆ. ಅದನ್ನು ಎಚ್ಚರಿಸುವ ರೀತಿಯಲ್ಲಿ ಆಸೆಯಿಂದ ಬಿಟ್ಟು ಕಿರಿಯರಿಲ್ಲ ಅಂತ ಸಕಳೇಶ್ ಮಾದರ್ಸ್ ಹೇಳಿದ್ದಾರೆ. ಕಿರಿಯರಿಗೆ ಆಸೆ ಇರಬೇಕಾದದ್ದೇ. ಅದರಲ್ಲೂ ಬಾಲ್ಯದಲ್ಲಿ ಮಕ್ಕಳಿಗೆ ಅದು ಬೇಕು ಇದು ಬೇಕು ಅನ್ನುವಂಥ ಅದಮ್ಯ ಬಯಕೆ ಇರುತ್ತೆ. ಅವರು ಎಷ್ಟೋ ಸಂದರ್ಭದಲ್ಲಿ ಆಕಾಶಕ್ಕೆ ಏಣಿಯನ್ನು ಹಾಕುವ ಬಯಕೆಯುಳ್ಳವರು ಅಥವಾ ಹಠವಾದಿಗಳು ಆಗಿರ್ತಾರೆ. ಬೆಳದಿಂಗಳಲ್ಲಿ ತಾಯಿ ಆಕಾಶದಲ್ಲಿರುವಂಥ ಚಂದ್ರನನ್ನು ತೋರಿಸಿದಾಗ ಅದು ಬೇಕು ಅಂತ ಹೇಳಿ ಹಠ ಹಿಡಿತಾರೆ. ಹಾಗಾಗಿ ಬಾಲ್ಯದಿಂದಲೇ ಎಳೆಯ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ನೀಡಬೇಕಾದದ್ದು ಹಿರಿಯರ ಜವಾಬ್ದಾರಿ. ಬಾಲ್ಯದಲ್ಲಿ ನೀಡುವ ಸಂಸ್ಕಾರ ಕೊನೆಯವರೆಗೂ ಉಳಿದು ಬೆಳೆದು ಬರುವಂಥ ಸಾಧ್ಯತೆಗಳು ಹೆಚ್ಚು. ಹಾಗಾಗಿನೇ ನಮ್ಮಲ್ಲಿ ಅನೇಕ ಗಾದೆ ಮಾತುಗಳು ಹುಟ್ಟುಕೊಂಡಿದವು. ಉದಾಹರಣೆಗೆ, ಹುಟ್ಟು ಗುಣ ಸುಟ್ಟರೂ ಹೋಗದು, ಮೂರ್ಕಾಲದ ಬುದ್ಧಿ ನೂರ್ಕಾಲದವರೆಗೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಹಾಗಾಗಿ ಕಿರಿಯರು ಆಶಾಪಾಶಕ್ಕೆ ಸಿಲುಕದ ಹಾಗೆ ನೋಡ್ಕೊಳ್ಬೇಕಾದದ್ದು ಹಿರಿಯರ ಜವಾಬ್ದಾರಿ ಅನ್ನುವಂಥ ಸತ್ಯ ಈ ವಚನದಲ್ಲಿದೆ. ಮುಂದಿನ ಸಾಲಿನಲ್ಲಿರುವಂಥ ನಿರಾಶೆಯಿಂದ ಬಿಟ್ಟು ಹಿರಿಯರಿಲ್ಲ ಅನ್ನುವಂಥದ್ದು ಮತ್ತೆ ಚಿಂತನೆಗೆ ತೊಡಗಿಸುತ್ತೆ. ಅಂದರೆ ಅವರು ಆಸೆಯನ್ನು ಬಿಟ್ಟಿಲ್ಲ ಅಂತಲೇ ಅರ್ಥ. ಹಿರಿಯರು ಆಸೆಯನ್ನು ಬಿಡದೆ ಕಿರಿಯರಿಗೆ ಏನ್ ತಾನೇ ಉಪದೇಶ ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕಾಗಿಯೇ ಬಸವಣ್ಣವ್ರು ಹೇಳಿದ್ದು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ ಅಂತ. ಮೊದಲು ನಮ್ಮ ತನು ಮನಗಳನ್ನು ತಿದ್ಕೊಳ್ಳುವಂಥದ್ದು ಮುಖ್ಯ. ಮಾರ್ಗದರ್ಶನ ಮಾಡಬೇಕಾದಂಥ ವ್ಯಕ್ತಿಗೆ ಮಾರ್ಗನೇ ತಿಳಿದೇ ಇದ್ದರೆ ಹೇಗೆ ಕಿರಿಯರಿಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಸಾಧ್ಯ? ಆಗ ಬಳ್ಳಿಗುರುಡರು ಸೇರಿ ಹಳ್ಳ ಬಿದ್ದಂತೆ ಆಗ್ಬೋದು. ವಚನದ ಮೂರನೇ ಸಾಲಿನಲ್ಲಿ ದಯದಿಂದ ಬಿಟ್ಟು ಧರ್ಮವಿಲ್ಲ ಅಂತ ಹೇಳ್ತಾರೆ. ಹೌದು, ಧರ್ಮಕ್ಕೆ ಮೂಲ ದಯೆ. ದಯೆ ಇಲ್ಲದ ಧರ್ಮ ಧರ್ಮವೇ ಅಲ್ಲ. ಇವತ್ತು ಧರ್ಮದ ಹೆಸರಿನಲ್ಲೇ ನರಬಲಿ ಪ್ರಾಣಿ ಬಲಿ ಕೊಡುವಂಥ ಹುಂತನ ನಡೀತಾ ಇದೆ. ಇದು ಹನ್ನೆರಡನೇ ಶತಮಾನದಲ್ಲೂ ಇತ್ತು. ಹಿಂಸೆ, ಮೋಸ, ವಂಚನೆ ಎಂದೂ ಧರ್ಮ ಆಗೋದಿಲ್ಲ. ಧರ್ಮಕ್ಕೆ ಬೇಕಾದದ್ದು ಅಹಿಂಸೆ, ದಯೆ ಅನ್ನುವಂಥದ್ದು. ಇದನ್ನೇ ಮಾದರಸರು ವಚನದಲ್ಲಿ ಒತ್ತಿ ಹೇಳಿರೋದು. ಧರ್ಮದ ಯಥಾರ್ಥವನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಂಡ್ರೆ ಎಲ್ಲೂ ಕೂಡ ಯುದ್ಧಗಳು ನಡೀತಿರ್ಲಿಲ್ಲ, ಕೊಲೆ ಸುಲಿಗಳು ಆಗ್ತಾ ಇರಲಿಲ್ಲ. ಹಾಗೆ ಆಗುತ್ತಿಲ್ಲ ಅನ್ನುವ ಕಾರಣದಿಂದಲೇ ಇವತ್ತು ದಯಾಗುಣ ಬಿಟ್ಟರೆ ಧರ್ಮ ಇಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಇಲ್ಲಿ ನೀಡಿದ್ದಾರೆ. ಅದು ಪ್ರತಿಯೊಬ್ಬ ಧರ್ಮವಂತರ ಹೃದಯದಲ್ಲಿ ಸ್ಥಾಯಿ ಆಗಬೇಕು. ಆಗ ಮನೆ, ಮಠ, ಸಮಾಜದಲ್ಲಿ ಶಾಂತಿ ನೆಲೆಗೊಳ್ಳಲಿಕ್ಕೆ ಸಾಧ್ಯ. ನಾಲ್ಕನೆಯ ಸಾಲಿನಲ್ಲಿ ವಿಚಾರದಿಂದ ಬಿಟ್ಟು ಸಹಾಯಗಳಿಲ್ಲ ಅಂತ ಹೇಳಿರೋ ಮಾತು ತುಂಬ ಮನನೀಯವಾಗಿದೆ. ಸಹಾಯ ಅಂದರೆ ವಸ್ತು ಒಡವೆಗಳ ಮೂಲಕ ಅಲ್ಲ, ಮನುಷ್ಯ ಅಜ್ಞಾನಿಯಾಗದೆ ಸುಜ್ಞಾನಿಯಾಗಬೇಕು ಅನ್ನುವಂಥ ಅರ್ಥದಲ್ಲಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅನ್ನೋ ಹಾಗೆ ಮನುಷ್ಯ ಜ್ಞಾನಿಯಾದಾಗ ವಿಚಾರವಂತನಾಗಲಿಕ್ಕೆ ಸಾಧ್ಯ. ವಿಚಾರವಂತನಾದಂಥ ವ್ಯಕ್ತಿ ತನ್ನಂತೆ ಪರರನ್ನು ಕಾಣುವಂಥ ಹೃದಯ ಶ್ರೀಮಂತಿಕೆಯನ್ನು ಬೆಳೆಸ್ಕೊಳ್ತಾನೆ. ಎಲ್ಲರೂ ತನ್ನಂತೆ ಸುಖ, ಶಾಂತಿ, ಸಂತೋಷ, ಸಮಾಧಾನದಿಂದ ಬಾಳುವಂಥ ವಾತಾವರಣವನ್ನು ಕಲ್ಪಿಸಲಿಕ್ಕೆ ಮುಂದಾಗ್ತಾನೆ. ಹಾಗಾಗಿ ಕಿರಿಯರು ಆಶಾಪಾಶಕ್ಕೆ ಸಿಲುಕದ ಹಾಗೆ ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಹಿರಿಯರು ನಿರ್ವಹಿಸಬೇಕು. ಅದಕ್ಕೆ ಮುನ್ನ ಅವರು ಸಹ ದಯೆ, ಜ್ಞಾನವಂತರಾಗಿರಬೇಕು. ಆಗ ಮಾತ್ರ ಸಚರಾಚರಕ್ಕೆ ಒಬ್ಬನೇ ದೇವ ಅಂತ ಹೇಳಿ ಅರ್ಥ ಮಾಡಿಕೊಂಡು ಆದರ್ಶ ಬದುಕಿಗೆ ಬೇಕಾದಂಥ ತತ್ವಗಳನ್ನು ಅಳವಡ ಅಳವಡಿಸ್ಕೊಳ್ತಾರೆ ಅನ್ನುವಂಥ ಭಾವ ಈ ವಚನದಲ್ಲಿ ಅಡಕವಾಗಿದೆ.
ಸಚರಾಚರಕ್ಕೆ ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ. ಸಚರಾಚರಕ್ಕೆ ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ. ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ. ದಯದಿಂದ ಬಿಟ್ಟು ಧರ್ಮವಿಲ್ಲ, ದಯದಿಂದ ಬಿಟ್ಟು ಧರ್ಮವಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಿಗಳಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಿಗಳಿಲ್ಲ. ದಯದಿಂದ ಬಿಟ್ಟು ಧರ್ಮವಿಲ್ಲ, ದಯದಿಂದ ಬಿಟ್ಟು ಧರ್ಮವಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಿಗಳಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಿಗಳಿಲ್ಲ. ಸಚರಾಚರಕ್ಕೆ ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ, ಸಚರಾಚರಕ್ಕೆ ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ, ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ, ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ. ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ, ಆಸೆಯಿಂದ ಬಿಟ್ಟು ಹಿರಿಯರಿಲ್ಲ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.